ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಸಲುವಾಗಿ ವಿಶೇಷವಾಗಿರ್ತಕ್ಕಂಥ ತರಗತಿಗಳನ್ನು ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ತಕ್ಕಂತಹ G P S T R ಆಗಿರ್ಬೋದು, H S T R ಆಗಿರ್ಬೋದು, ಕೆಸೆಟ್ ಆಗಿರ್ಬೋದು, ಇನ್ನುಳಿದಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅನುಕೂಲಕರ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ತರಗತಿಗಳನ್ನು ಮಾಡ್ತಾ ಬಂದಿವಿ. ಮುಂದಿನ ಸಹ ತರಗತಿಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಇವತ್ತು ನಾವು ನಿನ್ನೆ ದಿವಸ ಏನು ಮಾಡಿದ್ವಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿರ್ತಕ್ಕಂತಹ ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಅಧ್ಯಯನ ಮಾಡ್ತಾ ಬಂದಿದ್ವಿ. ಸೇಮ್ ಅದರ ಒಂದು ಮುಂದುವರೆದ ಭಾಗವಾಗಿರ್ತಕ್ಕಂಥ ಇವತ್ತು ನಾವು ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಯಾವ ರೀತಿ ಪ್ರಶ್ನೆಗಳು ಬಂದವ, ಭಾಳ ಅಂದ್ರೆ ಭಾಳ ಸಿಂಪಲ್ ಇರ್ತಾವ್ರಿ ಕ್ವಶನ್ಗಳು. ಇಂಗ್ಲೀಷ್ ಬೋಧನಾಶಾಸ್ತ್ರದಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಆ ವರ್ಡ್ ಏನು ಕೇಳೋಣ ಮತ್ತು ಯಾವ ರೀತಿ ಕ್ವಶನ್ ಆಗೈತಿ, ಅದರ ಅರ್ಥ ಏನು, ಸೆನ್ಸ್ ಏನು ಕೊಡ್ತದ. ಭಾಳಷ್ಟು ಟಫ್ ಇರಂಗಿಲ್ಲ ರೀ ಇಂಗ್ಲೀಷ್ ಬೋಧನಾಶಾಸ್ತ್ರ. ನಿಮಗೆ ಒಂದು ಕನ್ನಡ ನೀವು ಕಲ್ತ್ರಂತಂದ್ರೆ ಅರ್ಧಕ್ಕಿಂತ ಹೆಚ್ಚು ಅದರ ಕ್ವಶನ್ಗಳು ಬಂದೇ ಬರ್ತಾವ. ಬಟ್ ಅಲ್ಲೇನು ಭಾಷೆ ಬದಲಿ ಆಗೋದ್ರಿಂದ ಅಲ್ಲಿ ನಮಗೆ ಅಂಡರ್ಸ್ಟ್ಯಾಂಡಿಂಗ್ ಭಾಳ ಮುಖ್ಯ ಆಗ್ತದೆ. ಸಿಂಪಲ್ ಇಂಗ್ಲೀಷ್ ಮೀಡಿಯಮ್ದವರು ಅಂತಂದ್ರು ಆರಾಮಾಗಿ ಬಿಡಿಸ್ಕೊಂಡು ಹೋಗ್ಬಿಡ್ತಾರೆ. ಬಟ್ ಕನ್ನಡ ಮಾಧ್ಯಮದವರು ಕನ್ನಡ ಮಾಧ್ಯಮದವರಿಗೆ ಒಂದು ಸ್ವಲ್ಪ ಬಿರಿ ಅನ್ನೋಕೇನ್ರಿ, ಅದನ್ನು ಓದಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು, ಕ್ವಶನ್ ಏನು ಸೆನ್ಸ್ ಕೊಡ್ತದ ಮತ್ತು ಯಾವ ಒಂದು ಬೋಧನಾಶಾಸ್ತ್ರದ ಮೇಲೆ ಪ್ರಶ್ನೆ ಕೇಳ್ಯಾನ, ಇಷ್ಟು ಗೊತ್ತಿತ್ತಂದ್ರೆ ನಮಗೆ ಆನ್ಸರ್ ಮಾಡೋಕೆ ಸಿಂಪಲ್ ಆಗ್ತದೆ. ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಪೇಪರ್ ಒಂದರಲ್ಲಿರ್ತಕ್ಕಂತಹ ಕ್ವಶನ್ಗಳನ್ನು ಮೂವತ್ತ ಒಂದು ಏನು question paper first language Kannada ಬರೆದು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಬರೀತಿರಲ್ಲ, ಅಲ್ಲಿರ್ತಕ್ಕಂಥ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ನೋಡ್ತಾ ಬರೋಣ. ಹಿಂದಿನ ಕ್ಲಾಸ್ನಾಗ ನಾವು ಪೇಪರ್ ಫಸ್ಟ್ ಅಂದ್ರೆ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಇಂಗ್ಲೀಷ್ ಬರೆದಿದ್ದ ಕ್ವಶನ್ಗಳನ್ನ ನೋಡಿದ್ವಿ. ಇವತ್ತು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಬರೀತಿರಲ್ಲ ಆ ಒಂದು ಪ್ರಶ್ನೆಗಳನ್ನ, ಯಾಕಂದ್ರೆ ಸಿಲೆಬಸ್ ಅಂತಂದ್ರೆ ಎಲ್ಲಾನು ಸೇಮ್ ಇರ್ತೈತಿ. ನಮಗೆ ಎಷ್ಟು ಕ್ವಶನ್ಗಳು ಸಿಗ್ತಾವಲ್ಲ, ಹುಡುಕಿ ಹುಡುಕಿ ನಾವು ಕ್ವಶನ್ಗಳನ್ನ ತೆಗ್ದಾಗ ಮಾತ್ರ ನಮಗೆ ಕ್ವಶನ್ಗಳು ಪ್ರಾಕ್ಟೀಸಿಗೆ ಸಿಗ್ತಾವ. ಅಷ್ಟೇ ನಮಗೆ ಇಂಪಾರ್ಟೆಂಟ್ ಆಗ್ತಾ ಹೋಗ್ತದೆ ಪ್ರತಿಯೊಂದು ಕ್ಲಾಸ್ನು. ಓಕೆ, ನಾವು ವಿಷಯಕ್ಕೆ ನೇರವಾಗಿ ಹೋಗೋಣ. ನೋಡ್ರಿ, ಫಸ್ಟ್ ಕ್ವಶನ್ ಹೆಂಗೈತಿ, ಎನ್ ಎಸ್ ಕ್ಯೂ ಎಫ್ ಇದರ ಒಂದು ವಿಸ್ತೃತ ರೂಪ ಕೇಳೋಣ. ಇಂಥ ಕ್ವಶನ್ಗಳನ್ನು ನಾವು ಬರ್ಕೊಂಡು ಇಟ್ಕೊಳ್ಳೋದು ಭಾಳ ಮುಖ್ಯ. ಯಾಕಂತಂದ್ರೆ ನೆಕ್ಸ್ಟ್ ಬರ್ತಕ್ಕಂಥ ಎಕ್ಸಾಮ್ನಲ್ಲಿ ಕೇಳ್ಬೋದು ಅಥವಾ ರಿಪೀಟೆಡ್ ಆಗ್ತಕ್ಕಂಥ ಚಾನ್ಸಸ್ ಭಾಳ ಇರ್ತದೆ. ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ ನೋಡ್ರಿ, ಜಾಸ್ತಿ ಜಾಸ್ತಿ ಆಲ್ಮೋಸ್ಟ್ ರಿಪೀಟ್ ಆಗ್ತವೆ. ಅವು ರಿಪೀಟ್ ಹೆಂಗಾಗ್ತಾವ ಅಂತಂದ್ರೆ ಸ್ವಲ್ಪ ಏನಾದರೂ ಒಂದು ಶಬ್ದ ಅಥವಾ ಏನಾದರೂ ಒಂದು ವಾಕ್ಯವನ್ನು ಅದ್ರಾಗ ಬದಲಿ ಮಾಡಿ ಕೊಟ್ಬಿಡ್ತಾನೆ, ಅದು ನಮಗೆ ಗೊತ್ತಾಗೋದಿಲ್ಲ. ಜಾಸ್ತಿ ಜಾಸ್ತಿ ಕ್ವಶನ್ಗಳು ಫ್ರೇಮ್ ಹಾಗೆ ಆಗ್ತಿರ್ತಾವೆ. ಆಮೇಲೆ ಕೆಲವೊಂದಿಷ್ಟು ಅಪ್ಲೈಡ್ ಕೇಳಿದಾಗ ನಮ್ಗೆ ಕನ್ಫ್ಯೂಷನ್ ಆಗ್ತದೆ ಅಷ್ಟೇ. ಮತ್ತೆ ಬಿಟ್ಟರೆ ಆರಾಮಾಗಿ ನಾವು ಕ್ವಶನ್ಗಳನ್ನು ಉತ್ತರ ಹಾಕ್ಬೋದು. ಎನ್ ಎಸ್ ಕ್ಯೂ ಎಫ್ ಅಂತಂತಂದ್ರೆ ನೋಡ್ರಿ, ನ್ಯಾಷನಲ್ ಸ್ಕಿಲ್ ಕ್ವಾಲಿಫಿಕೇಷನ್ ಫ್ರೇಮ್ವರ್ಕ್ ಅಂತ ಇದರ ಅರ್ಥ. ಒಂಚೂರು ಇದನ್ನು ಬರ್ಕೊಂಡು ಇಟ್ಕೊಂಡ್ಬಿಡ್ರಿ, ಮುಂಬರ್ತಕ್ಕಂಥ ಮತ್ತೆ ಎಕ್ಸಾಮ್ಗೆ ಹೆಲ್ಪ್ ಆಗ್ತದೆ. ಇದು ನೋಡ್ರಿ ಭಾಳ ಚಂದದ ಕ್ವಶನ್. ಪ್ರತಿ ಪ್ರತಿಯೊಂದು ಆಪ್ಷನ್ಗೂ ಅದರದ್ದೇ ಆಗಿರ್ತಕ್ಕಂಥ ಮೀನಿಂಗ್ ಇರ್ತದೆ. ನಮಗೆ ಆ ವರ್ಡ್ಸ್ಗಳು, ಆ ಶಬ್ದಗಳು ಏನು ಹೇಳಕತ್ತವ, ಏನು ತಿಳ್ಸಕತ್ತವಲ್ಲ, ಅದು ನಮಗೆ ಗೊತ್ತಾಯ್ತಂದ್ರೆ ನಾವು ಆರಾಮಾಗಿ ಉತ್ತರವನ್ನು ಹಾಕಬಹುದು. ನೋಡ್ರಿ, test used for testing the overall ability to use language at a certain point of time, certain point of time are, ಇದನ್ನು ಏನಂತ ಕರಿತೀವಿ ನೋಡ್ರಿ, ಡಯಾಗ್ನೋ ಡಯಾಗ್ನೋಸ್ಟಿಕ್ ಟೆಸ್ಟ್ನೋ ಅಥವಾ ಅಚೀವ್ಮೆಂಟ್ ಟೆಸ್ಟ್ನೋ ಅಥವಾ ಪ್ರೊಫಿಷಿಯನ್ಸಿ ಟೆಸ್ಟ್ನೋ ಅಥವಾ ಪ್ಲೇಸ್ಮೆಂಟ್ ಟೆಸ್ಟ್ನೋ? ನೋಡಿರಿ, ನಾಲ್ಕು ಆಪ್ಷನ್ಗಳ ಮೇಲೆ ಈಗಾಗಲೇ ಟಿ ಇ ಟಿನಲ್ಲಿ ಕ್ವಶನ್ ಆಗೈತಿ. ಪ್ರತಿಯೊಂದು ಕಾಂಪಿಟೇಟಿವ್ ಅಂದ್ರೆ ಟಿ ಇ ಟಿನ್ಯಾಗ, ಸಿ ಟಿ ಎಟ್ನ್ಯಾಗ ಈ ನಾಲ್ಕು ಆಪ್ಷನ್ಗಳ ಮೇಲೆ ಕ್ವಶನ್ ಆಗ್ತಿರ್ತೈತಿ. ಇವು ಏನು ರೀ ಇವು? ಇವು ಮೌಲ್ಯಮಾಪನ, ಇವ್ಯಾಲ್ಯೂಯೇಷನ್ ಮ್ಯಾಗ ಒಂದು ಪ್ರಶ್ನೆ ಕೇಳೇ ಕೇಳ್ತಾನೆ. ನಾವು ಎಲ್ಲಿ ಕ್ವಶನ್ ಕೇಳ್ತಾನೆ ಗೊತ್ತಿಲ್ಲ. ಇವ್ಯಾಲ್ಯೂಯೇಷನ್ ಆರ ಕೇಳ್ಬೋದು, ಇವ್ಯಾಲ್ಯೂಯೇಷನ್ ಎಂದರೇನು ಅಂತಾರ ಕೇಳ್ಬೋದು, ಅಥವಾ ಅಸೆಸ್ಮೆಂಟ್ ಬಗ್ಗೆ ಕ್ವಶನ್ ಕೇಳ್ಬೋದು. Learning of assessment, learning for assessment, formative assessment, summative assessment ಕೇಳ್ಬೋದು. ಅದ ನಂತರ ಅದರ ಒಳಗಿರ್ತಕ್ಕಂಥ ಸಬ್ ಸ್ಕಿಲ್ಸ್ ಅಂದ್ರೆ ಸಬ್ ಅಂದ್ರೆ ಏನು ರೀ ಅದರಾಗಿರ್ತಕ್ಕಂಥ ಪ್ರಕಾರಗಳು ಬರ್ತಾವೆ ನೋಡ್ರಿ. ನೈದಾನಿಕ ಪರೀಕ್ಷೆ ಆಗಿರ್ಬೋದು, ಸಾಧನಾ ಪರೀಕ್ಷೆ ಆಗಿರ್ಬೋದು, ಹ್ಞೂ ಆಮೇಲೆ ಪ್ರಾವೀಣ್ಯತೆ ಪರೀಕ್ಷೆ ಆಗಿರ್ಬೋದು. ಈ ರೀತಿ ಕ್ವಶನ್ಗಳನ್ನ ಕೇಳ್ತಿರ್ತಾನೆ. ಜಾಸ್ತಿ ಜಾಸ್ತಿ ಇವ್ಯಾಲ್ಯೂಯೇಷನ್ ಮ್ಯಾಗ ಎರಡರಿಂದ ಒಂದರಿಂದ ಎರಡು ಕ್ವಶನ್ ಫಿಕ್ಸ್ ಆಗ್ತವೆ. ಸ್ವಲ್ಪ ನಾವು ಇವ್ಯಾಲ್ಯೂಯೇಷನ್ಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕಲೆ ಹಾಕೋದು ಭಾಳ ಉತ್ತಮ. ಕ್ವಶನ್ಗಳನ್ನು ಬಿಡಿಸ್ತಾ ಬಿಡಿಸ್ತಾ ಹೋದಾಗ ಏನಾಗ್ತೈತಿ ರೀ, ಯಾವ ರೀತಿ ಇವ್ಯಾಲ್ಯೂಯೇಷನ್ ಮೇಲೆ ಕ್ವಶನ್ ಕೇಳೋಣ, ಯಾವ ರೀತಿ ಮೌಲ್ಯಮಾಪನದ ಮೇಲೆ ಪ್ರಶ್ನೆಯನ್ನು ಕೇಳೋಣ, ಅದು ನಮ್ಗೆ ಗೊತ್ತಾಗ್ತಾ ಬರ್ತೈತಿ. ಇದ್ರಾಗ ಏನೈತಿ ನೋಡ್ರಿ, ಭಾಳ ಸಿಂಪಲ್ ಐತಿ. ಟೆಸ್ಟ್ ಯೂಸ್ಡ್ ಫಾರ್ ಟೆಸ್ಟಿಂಗ್, ಏನನ್ನ ಟೆಸ್ಟ್ ಮಾಡಕತ್ತೀವಿ ನಾವು? ಓವರಾಲ್ ಎಬಿಲಿಟಿ, ಆ ಮಗುವಿನ ಓವರಾಲ್ ಎಬಿಲಿಟಿಯನ್ನು ಚೆಕ್ ಮಾಡಕತ್ತೀವಿ ಅಂತಂದ್ರೆ ಅಲ್ಲಿ ಪ್ರಾವೀಣ್ಯತೆ ಬರ್ತದಲ್ಲ, ಅದಕ್ಕೆ ನಾನು ಆ ಒಂದು ಆಪ್ಷನ್ಗೆ ಸಂಬಂಧಪಟ್ಟಂತೆ ಕನ್ನಡದಾಗ ಅರ್ಥ ಬರ್ದ್ಬಿಟ್ಟಿನಿ, ಯಾಕಂದ್ರೆ ಪಟ್ ಅಂತ ಅರ್ಥ ಆಗ್ಬಿಡ್ತದೆ ನಿಮ್ಗೆ. ನೋಡ್ರಿ, ಇಲ್ಲಿ ಓವರಾಲ್ ಎಬಿಲಿಟಿನ ಚೆಕ್ ಮಾಡಬೇಕು. ಟು ಯೂಸ್ ಲ್ಯಾಂಗ್ವೇಜ್, ಎದರಾಗ ಓವರಾಲ್ ಎಬಿಲಿಟಿ ಎದರಾಗ ರೀ ಒಂದು ಲ್ಯಾಂಗ್ವೇಜ್ನ್ಯಾಗ a certain point of time ಅಂದ್ರೆ ಒಂದು ನಿರ್ದಿಷ್ಟ ಒಂದು ಪಾಯಿಂಟ್ ಆಫ್ ಟೈಮ್ನಲ್ಲಿ ನಾವು ಯಾವ ಒಂದು ಪರೀಕ್ಷೆಯ ಮೂಲಕ ಇದನ್ನು ನಾವು ತೆಗೆದುಕೊಳ್ಬೋದು ರೀ, ಪ್ರಾವೀಣ್ಯತಾ ಪರೀಕ್ಷೆ ಅಂತ ಕರಿತೀವಿ, ಪ್ರೊಫಿಷಿಯನ್ಸಿ. ನೋಡ್ರಿ, ಡಯಾಗ್ನೋಸ್ಟಿಕ್ ಟೆಸ್ಟ್ ಅಂತಂದ್ರೂ ಬರಂಗಿಲ್ಲ, ಯಾಕಂದ್ರೆ ನೈದಾನಿಕ ಪರೀಕ್ಷೆ ಯಾವ ಮಗು ಹಿಂದೆ ಉಳಿದಿರ್ತದ ಕಲಿಕೆಯಲ್ಲಿ, ಅದನ್ನು ನಾವು ತೆಗೆದುಕೊಳ್ಬೇಕಂತಂದ್ರೆ ಆ ಮಗುವಿನ ಪರೀಕ್ಷೆ ಮಾಡ್ಬೇಕಂದ್ರೆ ಡಯಾಗ್ನೋಸ್ಟಿಕ್ ಟೆಸ್ಟ್ ಮಾಡ್ತೀವಿ. ಅಚೀವ್ಮೆಂಟ್ ಟೆಸ್ಟ್ ಅಂತಂದ್ರೆ ಸಾಧನಾ ಪರೀಕ್ಷೆಗಳು ಅಂತಂದ್ರೆ ಭಾಳ ಸಿಂಪಲ್ ಐತಿ. ಪ್ಲೇಸ್ಮೆಂಟ್ ಟೆಸ್ಟ್ ಅಂತಂದ್ರೆ ಇಲ್ಲಿ ಬರೋದೇನೇ ಇಲ್ಲ. ಪ್ರತಿಯೊಂದು ಆಪ್ಷನ್ಗೂ ಅದ್ರ ಅದರದ್ದೇ ಆಗಿರ್ತಕ್ಕಂಥ ಮಹತ್ವ, ಅದರದ್ದೇ ಆಗಿರ್ತಕ್ಕಂಥ ಇಂಪಾರ್ಟೆನ್ಸ್ ಇರ್ತೈತಿ. ನೋಡ್ರಿ, ಎಷ್ಟು ಚಂದ ಐತಿ ಕ್ವಶನ್. ಒಂದು ಕ್ವಶನ್ಲೇ ನಾವು ಬೇಕಾದಂಥ ಕ್ವಶನ್ಗಳನ್ನ ಫ್ರೇಮ್ ಮಾಡ್ಕೋಬೋದು. ನೋಡ್ರಿ, ಈಗ ಪ್ರಾವೀಣ್ಯತಾ ಅಫಿಸ್ ಪ್ರೊಫೆನ್ಸ್ ಪ್ರೊಫಿಸಿಯನ್ಸಿ ಟೆಸ್ಟ್ ಅಂತಂದ್ರು ಈ ಕ್ವಶನ್ ಉತ್ತರ ಆಗ್ತದೆ. ಬಟ್ ಡಯಾಗ್ನೋ ಡಯಾಗ್ನೋಸ್ಟಿಕ್ ಟೆಸ್ಟ್ ಮೇಲೆ ಎಷ್ಟು ಸಲ ಕ್ವಶನ್ ಆಗೈತಿ ನೋಡ್ರಿ. ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಕ್ವಶನ್ ಆಗೈತಿ, ಇಪ್ಪತ್ತೆರಡರ ಕ್ವಶನ್ ಆಗೈತಿ, ಇಪ್ಪತ್ತರ ಕ್ವಶನ್ ಆಗೈತಿ. ಎಷ್ಟು T E T question paper ಆಗ್ಯದಲ್ಲ, ಅದ್ರಾಗ ಮ್ಯಾಕ್ಸಿಮಮ್ ಹತ್ತರಿಂದ ಹದಿನೈದು ಸಲ ಕ್ವಶನ್ ಡಯಾಗ್ನೋಸ್ಟಿಕ್ ಟೆಸ್ಟ್ ಮೇಲೆ ಕ್ವಶನ್ ರಿಪೀಟ್ ಆಗೈತಿ. ಅಚೀವ್ಮೆಂಟ್ ಟೆಸ್ಟ್ ಮೇಲೆ ಕ್ವಶನ್ ಆಗ್ಯಾವ, ಪ್ರೊಫಿಷಿಯನ್ಸಿ ಟೆಸ್ಟ್ ಮ್ಯಾಗ ಜ ಕಮ್ಮಿ ಆಗಿದ್ದು ಇದೇ ಸಲ ಒಂದು ಎರಡರಿಂದ ಮೂರು ಸಲ ರಿಪೀಟ್ ಆಗೈತಿ. ಪ್ರತಿಯೊಂದು ಆಪ್ಷನ್ಗಳ ಮೇಲೂ ಕ್ವಶನನ್ನು ಫ್ರೇಮ್ ಮಾಡ್ತಾ ಬರ್ತಾನೆ ನೋಡ್ರಿ. ಇದ್ರ ಹಿಂದಿರ್ತಕ್ಕಂಥ ಉದ್ದೇಶ ಏನು, ಇದು ಯಾವ ಟಾಪಿಕ್ ಮೇಲೆ ಕೇಳೋಣಲ್ಲ ಕ್ವಶನ್, ನಮಗೆ ಅದು ಭಾಳ ಮುಖ್ಯ ಆಗ್ತದೆ. ನಾವು ಎಷ್ಟು ಬಿಡಿಸ್ಕೋತ ಹೋಗ್ತೀವಲ್ಲ ಕ್ವಶನ್ಗಳು ಭಾಳ ಮುಖ್ಯ, ನಮಗೆ ಎಲ್ಲಿ ಸಿಗ್ತಾವಲ್ಲ ಅಲ್ಲಿ ಕ್ವಶನ್ಗಳನ್ನು ಬಿಡಿಸ್ಕೋತ ಹೋಗ್ಬೇಕು. ಬಟ್ ಪ್ರಾಕ್ಟೀಸ್ ಟೆಸ್ಟ್ಗಳನ್ನು ಬಿಡಿಸ್ಬೇಡ್ರಿ, ಪ್ರಾಕ್ಟೀಸ್ ಇದ್ದಿದ್ದನ್ನು ಬಿಡಿಸ್ಬೇಡ್ರಿ, ಕ್ವಶನ್ ಪೇಪರ್ನೇ ಬಿಡಿಸ್ಬೇಕು. ಅಧಿಕೃತವಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ ಪೇಪರ್ಗಳನ್ನು ಮತ್ತು ಕೇಂದ್ರ ಸರ್ಕಾರ ತಗೋತದಲ್ರಿ CTET ಕ್ವಶನ್ ಪೇಪರ್ಗಳನ್ನ, ಅಂಥ ಕ್ವಶನ್ಗಳನ್ನು ಬಿಡಿಸ್ರಿ. ಇವು ನೂರು ನೂರು ಪ್ರಾಕ್ಟೀಸ್ ಕ್ವಶನ್ಗಳನ್ನು ಬಿಡಿಸೋದಕ್ಕಿಂತ ಒಂದೇ ಒಂದು ಗೌರ್ಮೆಂಟ್ ಕ್ವಶನ್ ಪೇಪರ್ಗಳನ್ನ ಬಿಡಿಸೋದು ಭಾಳ ಮುಖ್ಯ ಆಗಿರ್ತದೆ. ಯಾಕಂದ್ರೆ ತಜ್ಞರು ಕುಂತಿರ್ತಾರೆ ರೀ, ಸುಮ್ಮ ಇರ್ತಾವೇನ್ರಿ ಕ್ವಶನ್ಗಳು ಫ್ರೇಮ್ ಮಾಡ್ಬೇಕಂದ್ರೆ ಸುಮ್ಮ ಆಗ್ತದ ಪ್ರತಿ? ಯಾಕಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಕ್ವಶನ್ಗಳನ್ನು ಫ್ರೇಮ್ ಮಾಡ್ಬೇಕಂದ್ರೆ ಸುಮ್ಮ ಮಾತಲ್ಲ, ಸಾಧ್ಯವಾಗಿರ್ತ ಸಾಧ್ಯವಾಗಿರ್ತಕ್ಕಂಥದ್ದಲ್ಲ. ಅಲ್ಲಿ ಕಮಿಟಿ ಇರ್ತದ, ಆ ಒಂದು ಪ್ರತಿಯೊಬ್ಬ ಮೆಂಬರ್ಸ್ಗಳು ಅದು ಚೆಕ್ ಮಾಡ್ತಾರ. ಹ್ಞೂ ನೋಡಿರಿ, test use for testing the overall ability to use language at a certain point of time are proficiency test. ಸ್ವಲ್ಪ ಇಂಥವು ಕ್ವಶನ್ಗಳನ್ನು ನೆನಪಿಟ್ಟುಕೋರಿ. ಆಮೇಲೆ ಕ್ವಶನ್ಗಳನ್ನು ಬಿಡಿಸೋ ಮುಂದೆ ಸುಮ್ಮನೆ ಕ್ವಶನ್ ಆನ್ಸರ್ ಕ್ವಶನ್ ಆನ್ಸರ್ ಓದ್ಕೋತ ಹೋಗ್ಬೇಡ್ರಿ. ಆ ಕ್ವಶನ್ ಹಿಂದೆ ಏನು ಸೆನ್ಸ್ ಕೊಡ್ತದ, ಮತ್ತು ಇದ್ರ ಮೇಲೆ ಯಾವ ರೀತಿ ಕ್ವಶನ್ ಆಗಬಹುದು, ಇದೇ ಕ್ವಶನ್ ರಿಪೀಟ್ ಆಗ್ಬೇಕಂತಿಲ್ರಿ. ಇದೇ ಏನು ಮಾಡ್ತದ್ರಿ, ತನ್ನ ರೂಪವನ್ನು ಬದಲಿ ಮಾಡ್ಕೊಂಡು ಬಂದು ಕುಂದಿರ್ತದ. ಇವಾಗ ಪ್ರೊಫಿಷಿಯನ್ಸಿ ಟೆಸ್ಟ್ ಕೇಳಂತಂದ್ರೆ ನೆಕ್ಸ್ಟ್ ಡಯಾಗ್ನೋಸ್ಟಿಕ್ ಟೆಸ್ಟ್ ಕೇಳ್ತಾನೆ, ಆಮೇಲೆ ಅಚೀವ್ಮೆಂಟ್ ಟೆಸ್ಟ್ ಕೇಳ್ತಾನೆ. ಇವೆಲ್ಲ ನಾವು ಓದೇ ಇರ್ತೀವಿ ಬಿ ಎಡ್ನಾಗ, ಆರಾಮ್ ನಿಮ್ಗೆ ನಾಲೆಜ್ ಅಂತೂ ಇದ್ದೇ ಇರ್ತೈತಿ. ಬಟ್ ಆ ಒಂದು ಪ್ರಶ್ನೆಗಳಿಗೆ ನಾವು ಯಾವ ರೀತಿ ಉತ್ತರ ಕೊಡಬೇಕು, ಯಾವ ರೀತಿ ನಾವು ಆನ್ಸರ್ಗಳನ್ನು ಹಾಕಬೇಕು, ಯಾವ ರೀತಿ ಮಾಹಿತಿಯನ್ನು ಕಲೆ ಹಾಕಬೇಕು, ಅದು ನಮಗೆ ಎಕ್ಸಾಮ್ದಲ್ಲಿ ಭಾಳ ಮುಖ್ಯ ಆಗ್ತದೆ. ಇದೊಂದು ಚೂರು ನೆನಪಿಟ್ಟುಕೊಂಡು ನೀವು ಮುಂದಕ್ಕೆ ಹೋಗೋದು ಒಳ್ಳೆಯದು. ನೆಕ್ಸ್ಟ್ ಕ್ವಶನ್ ನೋಡೋಣ. ಭಾಳ ಚಂದ ಇರ್ತಾವೆ ಕ್ವಶನ್ಗಳನ್ನು. ಆ ಸಬ್ಜೆಕ್ಟಿಗೆ ನಾವು ಎಷ್ಟು ನಂಬ್ತೀವಿ, ಎಷ್ಟು ಪ್ರೀತಿಯನ್ನು ಮಾಡ್ತೀವಲ್ಲ, ಆ ಸಬ್ಜೆಕ್ಟ್ ನಮಗೆ ಅಷ್ಟೇ ವಾಪಸ್ಸಾಗಿ ಉತ್ತರವನ್ನು ಕೊಡ್ತಾ ಬರ್ತದೆ. The words yours sincerely, ನೋಡ್ರಿ ಇದ್ರಾಗ ಏನೈತ್ರಿ, ಸಣ್ಣ ಮಕ್ಕಳ ಕ್ವಶನ್ ಇದು. The words yours sincerely are dash of the letter. ಏನು letter? Dash of a letter. ಲೆಟರನ್ನು ಬರ್ದಿಲ್ಲ ನಾವು, ಬರ್ದೇ ಇರ್ತೀವಿ. ಅದಕ್ಕೆ ನಾ ಏನಂದೀನಿ, ಅಲ್ಲಿ ಆ ಶಬ್ದ ನಮಗೆ ಭಾಳ ಮುಖ್ಯ. ಒಂದು ಶಬ್ದ ನಿಮಗೆ ಅಲ್ಲಿ ಹಿಡನ್ ವರ್ಡ್ ಆಗಿರ್ತದೆ ರೀ. ಎಲ್ಲ ಕ್ವಶನ್ಗಳನ್ನು ಫ್ರೇಮ್ ಮಾಡೋ ಮುಂದೆ ಯಾವುದಾದ್ರೂ ಒಂದು ಅಥವಾ ಎರಡು ವ ಎರಡು ಶಬ್ದಗಳು ಹಿಡನ್ ವರ್ಡ್, ಆ ಒಂದು ಕೀ ಪಾಯಿಂಟ್ಸ್ ನಮಗೆ ಸಿಕ್ತಂತಂದ್ರೆ ನಾವು ಆರಾಮಾಗಿ ಆ ಕ್ವಶನ್ಗೆ ಉತ್ತರವನ್ನು ಹಾಕ್ಬೋದು. ಇದ್ರಾಗ ಏನೈತ್ರಿ, your sincerely ಸಿಗ್ನೇಚರ್ನ ಏನು ಸಹಿ ಮಾಡ್ತೀವೇನ್ರಿ? ಸಿನ್ಸಿಯರ್ಲಿ ಅಲ್ಲ. ಸಲ್ಯೂಟೇಷನ್ ಅಂತಂದ್ರೆ ವಂದನೆಗಳು, ಅಭಿನಂದನೆ, ವಂದನೆಗಳೊಂದಿಗೆ, ಅದು ಆಗೋದಿಲ್ಲ ರೀ, ಹೌದಾ? ಇನ್ನು ಸಬ್ಸ್ಕ್ರಿಪ್ ಏನ್ರಿದು, ಹಾಂ ಸೂಪರ್ಸ್ಕ್ರಿಪ್ಷನ್ ಇದೂ ಆಗೋದಿಲ್ಲ, ಮೇಲೆ ಬರಹ ಅಂತ ಕರಿತೀವಿ ಅದಕ್ಕೆ. ಸಬ್ಸ್ಕ್ರಿಪ್ಷನ್ ಆಗ್ತದ. ಸಬ್ಸ್ಕ್ರಿಪ್ಷನಲ್ಲಿ ನಾವು ಏನು ಮಾಡ್ತೀವಿ ರೀ, ನಿಮ್ಮ ವಿಶ್ವಾಸಿ ಅಂತ ಹಾಕ್ತೀವಲ್ಲ, ಸಬ್ಸ್ಕ್ರಿಪ್ಷನ್ ಇದರ ಒಂದು ಉತ್ತರ ಆಗ್ತದ. ನೆನ್ಪಿಟ್ಕೋರಿ, your sincerely ಇದು ಕ್ವಶನ್ನ ಮತ್ತೆ ಮತ್ತೆ ಕೇಳ್ತಿರ್ತಾನೆ ರೀ, ನೆನಪಿರಲಿ. Asha reads a text Asha reads a text looking for specific information. ಹೇಳಿನಲ್ರಿ, ಯಾವುದೇ ಒಂದು ಪ್ರಶ್ನೆ ತಗೋರಿ, ಅದ್ರಾಗ ಒಂದು ಹಿಡನ್ ವರ್ಡ್ ಇರ್ತದ, ಒಂದು ನಿಮ್ಗೆ ಕೀ ಪಾಯಿಂಟ್ ಇರ್ತದ, ಅದು ನಿಮಗೆ ಸಿಕ್ತಂತಂದ್ರೆ ಕ್ವಶನ್ ನನಗೆ ಗೊತ್ತಾಗ್ಬಿಡ್ತೀರಿ. ಯಾಕಂತಂದ್ರೆ ಸ್ಪೆಸಿಫಿಕ್ ಅಂದ್ರೆ ಬಂತಂದ್ರೆ ಸ್ಕ್ಯಾನಿಂಗ್ ಅದು. ಇಂಥವು ಹಿಡನ್ ವರ್ಡ್ಗಳು ನಮಗೆ ಕ್ವಶನ್ ಪೇಪರ್ಗಳಿಂದ ಮಾತ್ರ ಸಾಧ್ಯ. ಸಿಲೆಬಸ್ ನಾವು ಎಷ್ಟು ಉದ್ದಕ್ಕೆ ಓದ್ಕೋತ ಹೋದ್ರೂ ಅದು ನಮಗೆ ಓದ್ತೀವಿ, ಅರ್ಥ ಮಾಡ್ಕೋತೀವಿ. ಬಟ್ ಕ್ವಶನ್ಗಳನ್ನು ಫ್ರೇಮ್ ಮಾಡ್ಬೇಕಂತ ಕ್ವಶನ್ಗಳು ಹೆಂಗಾಗ್ಯಾವ ಅಂತಂದ್ರೆ ನೋಡ್ರಿ, ಈಗ ನೀರು ಎಷ್ಟು ಆಳವಾಗೈತೆ ಅಂತ ಗೊತ್ತಾಗ್ಬೇಕಂದ್ರೆ ಅದು ಜಿಗಿಲೇಬೇಕು, ಹೌದಲ್ಲ? ಈಗ ನಾವು ಬರೇ ಬಾವಿಯನ್ನು ಏರ್ತೀವಿ ಇಳಿತೀವಿ ಏರ್ತೀವಿ ಇಳಿತೀವಿ ಅಂತಂದ್ರೆ ಅದು ಪುಸ್ತಕಗಳು ಇರ್ತವ್ರಿ, ನಾಲೆಜ್ ಇರ್ತೈತಿ, ಪಠ್ಯ ಪುಸ್ತಕಗಳು ಇರ್ತಾವೆ, ಸಿಲೆಬಸ್ ಓದ್ತೀವಿ, ಬೈಪಾಟ್ ಮಾಡ್ತೀವಿ. ಕೆಲವೊಬ್ರು ಅಂತಂದ್ರು ಪಠ್ಯ ಪುಸ್ತಕಗಳನ್ನು ಬೈಪಾಟ್ ಮಾಡಿಬಿಡ್ತಾರೆ. ಅದು ಬೈಪಾಟ್ ಮಾಡಿದ್ರೆ ಕ್ವಶನಿಗೆ ಆನ್ಸರ್ ಮಾಡಕ್ಕೆ ಬರ್ತದೇನು? ಬರಂಗಿಲ್ಲ ರೀ, ಬರಂಗಿಲ್ಲ. ಕ್ವಶನ್ಗಳು ಅಪ್ಲೈಡ್ ಫಾರ್ಮೆಟ್ನಾಗ ಇರ್ತಾವ. ಒಂದು ಸ್ವಲ್ಪ ನಮಗೆ ಹಿಡನ್ ವರ್ಡ್ ಸಿಕ್ತಂತಂದ್ರೆ ಆರಾಮಾಗಿ ನಾವು ಕ್ವಶನ್ಗೆ ನೋಡ್ರಿ, ಏನೂ ಇಲ್ರಿ ಕ್ವಶನ್ಯಾಗ, ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ. Asha reads a text looking for specific information, this type reading.
This type reading is known as scanning. ಏನು ರೀ ಸರ್ ಸ್ಕ್ಯಾನಿಂಗ, ಏನು ರೀ ಸರ್ ಸ್ಕಿಮ್ಮಿಂಗ, ರ್ಯಾಪಿಡ್ ರೀಡಿಂಗ್ ಅಂತಂದ್ರೇನು, ಎಕ್ಸ್ಟೆನ್ಸಿವ್ ರೀಡಿಂಗ್ ಅಂತಂದ್ರೆ ಪ್ರತಿ ಒಂದು ಆಪ್ಷನ್ಯಾಗೂ ಈ ಕ್ವಶನ್ ಅಂದ್ರೆ ಭಾಳ ಇಂಪಾರ್ಟೆಂಟ. ನಾ ಯಾಕೆ ಹೆಚ್ಚು ಒತ್ತು ಕೊಟ್ಟು ಹೇಳಕತ್ತೀನಿ ಅಂತಂದ್ರೆ ಈ ಒಂದು ಆಪ್ಷನ್ಗಳ ಮೇಲೇ ನೆಕ್ಸ್ಟ್ ಕ್ವಶನ್ ಪೇಪರ್ಸ್ ಫ್ರೇಮ್ ಆಗ್ತಿರ್ತಾವ. ಬೇಕಾದಂಗೆ ನೀವು ಕ್ವಶನ್ ಪೇಪರ್ಗಳನ್ನ ತೆಗೆದು ನೋಡ್ರಿ. ಇಂಗ್ಲೀಷ್ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಇಯರ್ ಕ್ವಶನ್ ಪೇಪರ್ಗಳನ್ನ ಈಗಾಗಲೇ ನಾವು ಕಳೆದ ವರ್ಷನೇ ಬಿಡಿಸೀವಿ. ಯಾರು ಫ್ರೆಷರ್ಸ್ ಅದಿರಲ್ಲ, ಯಾರು ಬಿ ಎಡನ್ನು ಜಸ್ಟ್ ಓದಾಕತ್ತಿರಲ್ಲ, ಅವ್ರೊಂದು ಸ್ವಲ್ಪ ಕ್ಲಾಸ್ನಾಗ ವಿಸಿಟ್ ಮಾಡಿರಿ, ಅವು ಕ್ವಶನ್ ಪೇಪರ್ಗಳನ್ನ ಬಿಡಿಸ್ಕೋತ ಹೋಗ್ರಿ. ಅಂದ್ರೆ ನಿಮ್ಗೆ ಗೊತ್ತಾಗ್ತೈತಿ ಯಾವ ಕ್ವಶನ್ ಹೆಂಗೆ ಬಂದಾವ, ಯಾವ ಕ್ವಶನ್ ಎರಡು ಸಲ ರಿಪೀಟ್ ಆಗ್ಯಾವ, ರಿಪೀಟ್ ಆದ್ರೂ ಅವು ರೂಪ ಬದಲಾವಣೆಯೊಂದಿಗೆ ಹೆಂಗೆ ಆಗ್ಯಾವ ಅಂತಕ್ಕಂಥ ಮಾಹಿತಿ ನಮಗೆ ಗೊತ್ತಾಗ್ತಾ ಬರ್ತೈತಿ. ಸ್ಕ್ಯಾನಿಂಗ್ ಅಂತಂದ್ರೆ ಏನು ರೀ ಸರ? ನೋಡ್ರಿ, ಈಗ ಸ್ಕ್ಯಾನಿಂಗ್ ಅಂತಂದ್ರೆ ನಾವು ಯಾವುದೇ ಒಂದು ಮಾಹಿತಿಯನ್ನು ಈ ಒಂದು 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 ಪುಸ್ತಕವನ್ನು ಓದಾಕತ್ತೀವಿ, ಒಂದು ಪುಸ್ತಕನಾಗ ಒಂದು ಪೇಜ್ ಓದಾಕತ್ತೀವಿ, ನಮಗೆ ಇಂಥದ್ದೇ ಆಗಿರ್ತಕ್ಕಂಥ ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಮಾಹಿತಿ ಬೇಕು. ಆ ಮಾಹಿತಿ ಸಿಗುತ್ತನ ನಾವು ಅದ್ರ ಹುಡುಕ್ತೀವಿ, ಸ್ಕ್ಯಾನ್ ಮಾಡ್ತೀವಲ್ಲ, ಅದೇ ಸ್ಕ್ಯಾನಿಂಗ್. ಸ್ಪೆಸಿಫಿಕ್ ನೋಡ್ರಿ, ವರ್ಡ್ ಶಬ್ದ ಬಂತ್ರಿ ಅಲ್ಲಿ, ಸ್ಪೆಸಿಫಿಕ್ ಅಂತಕ್ಕಂಥ ಶಬ್ದ ಬಂತಲ್ಲ ನೋಡ್ರಿ, ಎಷ್ಟು ಚಂದ ಅದೇ ಅದು. ಸ್ಕಿಮ್ಮಿಂಗ್ ಅಂತಂದ್ರೆ ಓವರಾಲ್ ಆಗಿ ಈಗ ನ್ಯೂಸ್ ಪೇಪರ್ನಾಗ ಪಟ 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 ನಾವು ಓದ್ತೀವಿ, ಅದನ್ನು ಒಂದು ಆರ್ಟಿಕಲ್ ಇರ್ತದಲ್ಲ, ಪಟ ಪಟ ಓದ್ತೀವಿ ಬಿಡ್ತೀವಿ, ಅಂದ್ರೆ ಓವರಾಲ್ ಐಡಿಯಾ. ಅದರ ಓವರಾಲ್ ಐಡಿಯಾ ಅಂದ್ರೆ ಈ ಒಂದು ಪೇಜ್ನಾಗ ಏನೈತೆ ನಮಗೆ ಅದು ಸಾರಾಂಶ ಗೊತ್ತಾಯ್ತಂದ್ರೆ ಅದು ಸ್ಕಿಮ್ಮಿಂಗ. ಬಟ್ ಸ್ಕ್ಯಾನಿಂಗ್ ಅಂತಂದ್ರೆ ಸ್ಪೆಸಿಫಿಕ್ ಇನ್ಫಾರ್ಮೇಷನ್, ಅದ್ರಾಗ ನನಗೆ ಇದೇ ಟಾಪಿಕ್ ಬೇಕು, ಇದೇ ಲೆಸನ್ ಬೇಕು, ಇದೇ ಮಾಹಿತಿ ಬೇಕು ಅಂತ ನಾವು ಏನು ಹುಡುಕ್ತೀವಲ್ಲ ಅದು ಸ್ಕ್ಯಾನಿಂಗ್ ಆಗ್ತದ. ಆಮೇಲೆ ಇನ್ನೊಂದು ಬರ್ತದೆ ರೀ, ಎಕ್ಸ್ಟ್ ಎಕ್ಸ್ಟೆನ್ಸಿವ್ ರೀಡಿಂಗ್ ಅಂತ ಬರ್ತದ, ಇಂಟೆನ್ಸಿವ್ ರೀಡಿಂಗ್ ಅಂತ ಬರ್ತದ. ನೋಡ್ದಾ, ಇದೂ ಅಷ್ಟೇ ಇಂಪಾರ್ಟೆಂಟ್ ಆಗ್ತದ. ಇಂಟೆನ್ಸಿವ್ ರೀಡಿಂಗ್ ಅಂತಂದ್ರೆ ಸ್ಮಾಲೆಸ್ಟ್ ಡೀಟೇಲ್ಸ್, ಅಂದ್ರೆ ಸಣ್ಣ ಸಣ್ಣ ಆಗಿರ್ತಕ್ಕಂಥ ಮಾಹಿತಿಯನ್ನು ನಾವು ಪಡ್ಕೋಬೇಕಂದ್ರೆ ಓದ್ತಿರ್ತೀವಲ್ಲ, ಅದನ್ನು ನಾವೇನಂತ ಕರಿತೀವಿ? ಕ್ಷಮಸ್ರೀ, ಟ್ರೈನ್ ಸೌಂಡ್ ಬಂತು ನೋಡ್ರಿ. ಇಂಟೆನ್ಸಿವ್ ರೀಡಿಂಗ್ ಅಂತಂದ್ರೆ ಏನ್ರಿ, ಈಗ ಸ್ಮಾಲೆಸ್ಟ್ ಏನಾದರೂ ನಾವು ಮಾಹಿತಿಯನ್ನು ಸಣ್ಣ ಸಣ್ಣ ಮಾಹಿತಿಯನ್ನು ಪಡ್ಕೊಳಕ್ಕೆ ನಾವು ಇಂಟೆನ್ಸಿವ್ ರೀಡಿಂಗನ್ನು ಮಾಡ್ತೀವಿ. ಇನ್ನು ಎಕ್ಸ್ಟೆನ್ಸಿವ್ ರೀಡಿಂಗ್ ಅಂತಂದ್ರೆ ಏನ್ರಿ, ಎಕ್ಸ್ಟೆನ್ಸಿವ್ ರೀಡಿಂಗ್ ಅಂತಂದ್ರೆ ಈಗ ನಾವು ಯಾವುದಾದ್ರೂ ನಾವೆಲನ್ನು ಓದ್ತಿರ್ತೀವಿ, ನ್ಯೂಸ್ ಪೇಪರ್ನ ಓದ್ತಿರ್ತೀವಿ, ಎಕ್ಸ್ಟೆನ್ಸಿವ್ ಆಗಿ ಓದ್ತೀವಲ್ಲ, ಅಂದ್ರೆ ಬ್ರಾಡ್ ಆಗಿ ಓದ್ತೀವಲ್ಲ, ಫನ್ನಿಗೋಸ್ಕರ ಮಾಹಿತಿಯನ್ನು ಪಡ್ಕೊಳ್ಳೋಕ್ಕೋಸ್ಕರ ನಾವು ಓದ್ತೀವಲ್ಲ, ಅದನ್ನು ಎಕ್ಸ್ಟೆನ್ಸಿವ್ ರೀಡಿಂಗ್ ಅಂತ ಕರಿತೀವಿ. ನೆನಪಿಟ್ಟುಕೋರಿ, ಒಂದು ಸ್ಕಿಮ್ಮಿಂಗ್ ಮ್ಯಾಗ, ಇನ್ನೊಂದು ಸ್ಕ್ಯಾನಿಂಗ್ ಮ್ಯಾಗ, ಇಂಟೆನ್ಸಿವ್ ರೀಡಿಂಗ್, ಎಕ್ಸ್ಟೆನ್ಸಿವ್ ರೀಡಿಂಗ್ ಮ್ಯಾಗ ಕ್ವಶನ್ಗಳು ಜಾಸ್ತಿ ಜಾಸ್ತಿ ಆಗ್ತಾವ. ನೆನಪಿಟ್ಟುಕೋರಿ, ಪ್ರತಿಯೊಂದು ಆಪ್ಷನ್ ನಮಗೆ ಅಷ್ಟೇ ಇಂಪಾರ್ಟೆಂಟ್ ಆಗ್ತೈತಿ. ಸ್ಕಿಮ್ಮಿಂಗ್ ಮತ್ತು ಸ್ಕ್ಯಾನಿಂಗ ಈ ಒಂದು ಎರಡರ ಮ್ಯಾಗ ಟಿ ಇ ಟಿನ್ಯಾಗ ಸುಮಾರು ಸಲ ಒಂದು ಎಂಟರಿಂದ ಹತ್ತು ಸಲ ಕ್ವಶನ್ಗಳು ಬಂದಾವ. ಎಕ್ಸ್ಟೆನ್ಸಿವ್ ರೀಡಿಂಗ್ ಮತ್ತು ಇನ್ ಇಂಟೆನ್ಸಿವ್ ರೀಡಿಂಗ್ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಎಕ್ಸ್ಟ್ರಾ ಕ್ಲಾಸ್ನೇ ಮಾಡ್ಬಿಡು. ಅಂದ್ರೆ ಒಂದು ಐದು ಐದು ನಿಮಿಷಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಚಿಕ್ಕದಾಗಿರ್ತಕ್ಕಂಥ ಮಾಹಿತಿ ನಿಮಗೂ ಮುಟ್ಟದಂಗೆ ಆಗ್ತೈತಿ, ಮತ್ತು ಕ್ವಶನ್ಗಳು ಬಿಡಿಸೋ ಮುಂದೆ ಅನುಕೂಲಕರ ಆಗ್ತೈತಿ. ಯಾಕಂದ್ರೆ ಕ್ವಶನ್ ಬರ್ತಾವ ಅಂತಂದಮೇಲೆ ಅದನ್ನು ನಾವು ಸ್ವಲ್ಪ ತಿಳ್ಕೊಳ್ಳೋದು ಭಾಳ ಉತ್ತಮ. ಸ್ಕ್ಯಾನಿಂಗ್ ನನ್ ತಿಳಿತ್ರಿ, ಸ್ಕ್ಯಾನಿಂಗ್ ಅಂತಂದ್ರೇನು, ಒಂದು ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಮಾಹಿತಿಯನ್ನು ನಾವು ಹುಡ್ಕೋದು. ಅಲ್ಲಿ ಆಪ್ಷನ್ದಾಗ ಕೊಟ್ಟ ನೋಡ್ರಿ, ಕ್ವಶನ್ದಾಗ ಕೊಟ್ಟನ ಸ್ಪೆಸಿಫಿಕ್ ಇನ್ಫಾರ್ಮೇಷನ್ ಅಂದ್ರೆ ಇಂಥದ್ದೇ ನನಗೆ ಮಾಹಿತಿ ಬೇಕು. ಈಗ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಒಂದು ಪ್ಯಾರಾಗ್ರಾಫ್ ಓದಾಕತ್ತೀರಿ, ಮಹಾತ್ಮ ಗಾಂಧೀಜಿಯವರ ಪ್ಯಾರಾಗ್ರಾಫ್ ಓದಾಕತ್ತಿರಲ್ಲ, ನಿಮಗೆ ಅವ್ರ ಜೀವನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಇಸ್ವಿ ಬೇಕಾಗೈತಿ. ಅಂದ್ರೆ ಆ ಇಸ್ವಿ ಸಂಬಂಧನ ಇಡೀಯಾಗಿ ಸ್ವಲ್ಪ ಸ್ವಲ್ಪ ಸಣ್ಣ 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 ಭಾಗಗಳನ್ನು ಓದ್ತಾ ಹೋಗ್ತೀವಿ. ಆ ಇಸ್ವಿ ಸಿಗುತ್ತಾ ನಾವು ಓದ್ತೀವಿ. ಇಸ್ವಿ ಸಿಕ್ತಂತಂದ್ರೆ ನಮ್ಮ ಸ್ಪೆಸಿಫಿಕ್ ಇನ್ಫಾರ್ಮೇಷನ್ ಅಲ್ಲಿ ಸಿಕ್ತು. ಬಟ್ ಸ್ಕಿಮ್ಮಿಂಗ್ ಹಂಗಲ್ಲ. ಸ್ಕಿಮ್ಮಿಂಗ್ ಅಂತಂದ್ರೇನು? ಇಡೀ ಮಹಾತ್ಮ ಗಾಂಧೀಜಿಯವರ ಜೀವನ ಚರಿತ್ರೆ ಓವರಾಲ್ ಆಗಿ ನಮಗೆ ಗೊತ್ತಿರೋದು. ನಮಗೆ ಅವ್ರ ಜೀವನ ಚರಿತ್ರೆದಾಗ ಇಂಥದ್ದೇ ಮಾಹಿತಿ ಬೇಕಂತಂದ್ರೆ ಸ್ಕ್ಯಾನಿಂಗನ್ನು ಮಾಡಬೇಕು. ಓವರಾಲ್ ಗೊತ್ತಿರ್ಬೇಕಂತಂದ್ರೆ ಸ್ಕಿಮ್ಮಿಂಗ್. ನೋಡಿ ಎಷ್ಟು ಚಂದ ಆದ್ರಿ ಇವು, ಎಷ್ಟು ಚಂದ ಡಿಫ್ರೆನ್ಸನ್ನು ಮಾಡ್ಬೋದು ಅದ್ರಾಗ. ಎಸ್, ಈ ರೀತಿ ಕ್ವಶನ್ಗಳು ನಮಗೆ ಬರ್ತಾ ಹೋಗ್ತಾವೆ ಟಿ ಇ ಟಿಯಲ್ಲಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ಹಾಂ, ಇದು ಭಾಳ ಚಂದ ಆದ್ರಿ question. Think pair share is a teaching strategy. Strategy ಮತ್ತು ಟೀಚಿಂಗ್ ಸ್ಕಿಲ್. ಬೋಧನಾಶಾಸ್ತ್ರ ಅಂದ್ರೆ ಟೀಚಿಂಗ್ ಸ್ಕಿಲ್. ಹ್ಞೂ teaching strategy in which students work together to solve a problem or answer a question about an assigned reading. This is an example. ಇದು ಎದಕ್ಕೆ ಎಕ್ಸಾಂಪಲ್? ಅಲ್ಲಿ ಏನು ನಡ್ದದ ಆ ಕ್ವಶನ್ ಆಗದು ನೋಡ್ರಿ. ಕ್ವಶನ್ ಉದ್ದೈತೆ ಅಂತ ಅರ್ಥಲ್ಲ ನೋಡ್ರಿ. ಥಿಂಕ್ ಪೇರ್ ಶೇರ್, ಥಿಂಕ್ ಮಾಡೋದು, ಪೇರ್ ಮಾಡೋದು, ಶೇರ್ ಮಾಡೋದು is A teaching strategy. ಹೌದು, ಮತ್ತೆ ಥಿಂಕ್ ಪೇರ್ ಶೇರ್ ಇದು ಒಂದು ಒಳ್ಳೆ ಆಗಿರ್ತಕ್ಕಂಥ ಟೀಚಿಂಗ್ ಮೆಥಡ್ ಆಗಿರ್ತೈತಿ. In which students work together to solve a problem. ಅವ್ರು ಏನು ಮಾಡಕತ್ತಾರ ರೀ? ಪ್ರಾಬ್ಲಮನ್ನು ಸಾಲ್ವ್ ಮಾಡಕತ್ತಾರ. Answer a question about an assigned about an assigned reading. This is an example of collaborative. ಅಲ್ಲಿ ಎಲ್ಲರೂ ಕೊಲ್ಯಾಬೊರೇಟ್ ಆಗಿ ಆ ಒಂದು ಲ್ಯಾಂಗ್ವೇಜನ್ನು ಕಲಿಯಾಕತ್ತಾರ. ನೋಡ್ರಿ ಎಷ್ಟು ಚಂದ ಐತಿ. ಇದನ್ನು ಕ್ವಶನನ್ನು ಮತ್ತೆ ಮತ್ತೆ ಕೇಳ್ತಿರ್ತಾನೆ, ಯಾಕಂದ್ರೆ ಕೊಲ್ಯಾಬೊರೇಟಿವ್ ಲ್ಯಾಂಗ್ವೇಜ್ ಲರ್ನಿಂಗ್ ಭಾಳ ಮುಖ್ಯ ಆಗ್ತದೆ. ಕಮ್ಯುನಿ communicative task based, activity based. ನೋಡ್ರಿ, ಆ್ಯಕ್ಟಿವಿಟಿ ಬೇಸ್ಡ್ ಕೇಳದಂತಂದ್ರೆ ಕ್ವಶನ್ ಹೆಂಗೆ ಮಾಡ್ತಾನೆ ರೀ? ಆ್ಯಕ್ಟಿವಿಟಿ ಬೇಸ್ನೇ ಕೊಡ್ತಾನೆ. ಆಮೇಲೆ ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ ಲರ್ನಿಂಗ್ ಕೇಳಂತಂದ್ರೆ ಕ್ವಶನ್ನ ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ ಸಂಬಂಧಪಟ್ಟಂತೆ ಆ ಪ್ಯಾರಾಗ್ರಾಫ್ ಇರ್ತೈತಿ. ಕೊಲ್ಯಾಬೊರೇಟಿವ್ ಈಗ ಸದ್ಯಕ್ಕೆ ಏನು ಮಾಡೈತ್ರಿ? ಕೊಲಾಬೊರೇಟ್ ಆಗಿ ಥಿಂಕ್ ಪೇರ್ ಶೇರ್ ಇಲ್ಲೆಲ್ಲ ಏನು ಮಾಡಕತ್ತಾರ? ಯಾವ ಒಂದು ಉದ್ದೇಶದಿಂದ ಕಲಿಯಾಕತ್ತಾರ ಮಕ್ಕಳು? ಕೊಲ್ಯಾಬೊರೇಟಿವ್ ಲ್ಯಾಂಗ್ವೇಜ್ ಲರ್ನಿಂಗ್ ಕೊಲ್ಯಾಬೊರೇಟ್ ಆಗಿ ಮಾಡಕತ್ತಾರ. ಟಾಸ್ಕ್ ಬೇಸ್ ಅಂತಂದ್ರೆ ಕ್ವಶನ್ನಲ್ಲಿ ಟಾಸ್ಕ್ ಬೇಸ್ನೇ ಆಗ್ತದೆ. ಆಪ್ಷನ್ಗಳ ಸ್ವಲ್ಪ ಲಕ್ಷ ಕೊಡ್ರಿ ನೀವು. ಕಮ್ಯುನಿಕೇಟಿವ್ ಅಂತಂದ್ರೆ ಅಲ್ಲಿರ್ತಕ್ಕಂಥ ಪ್ಯಾರಾಗ್ರಾಫ್ನು ಕಮ್ಯುನಿಕೇಟಿವ್ನೇ ಆಗ್ತದೆ. ಇನ್ನು ಆಕ್ಟಿವಿಟಿ ಬೇಸ್ ಕೊಟ್ಟಂತಂದ್ರೆ ಯಾವುದಾದ್ರೂ ಒಂದು ಆಕ್ಟಿವಿಟಿ ಕೊಟ್ಟನೆ ಕ್ವಶನನ್ನು ಕೇಳ್ತಾನೆ. ಇದು ನಮಗೆ ಭಾಳ ಮುಖ್ಯವಾಗ್ತದೆ. Next question, a resource that helps the learners to find out the synonym and antonyms of words is a thesaurus. ಈ ಒಂದು ಕ್ವಶನ್ ನಾಲ್ಕರಿಂದ ಐದು ಸಲ ರಿಪೀಟ್ ಆಗಿತ್ರಿ. ಅಂದ್ರೆ ಆಂಟೋನಿಮ್ ಮತ್ತು ಸಿನಾನಿಮ್ ಅನ್ನ ಆ ಮಗು ಹುಡ್ಕಾಕತ್ತಿತ್ತು ಅಂತಂದ್ರೆ ಆ ರಿಸೋರ್ಸ್ ಯಾವ ಒಂದು ರಿಸೋರ್ಸ್ ಮೂಲಕ ಹುಡುಕ್ತೈತ್ರಿ, ಅದು ಅರ್ಥಕೋಶ ಅಂತಲೇ ಕರಿತೀವಿ. ಥೆಸಾರಸ್ ಅಂತಂದ್ರೆ ಶಬ್ದಕೋಶ ಅಂತಲೇ ಅರ್ಥ ಕೊಡ್ತದ. ಅಥವಾ ಜಾಸ್ತಿ ಜಾಸ್ತಿ ಸಮಾನಾರ್ಥಕ ಪದಗಳನ್ನು ಈ ರೀತಿ ಹುಡುಕ್ಬೇಕಂತಂದ್ರೆ ನಾವು ಥೆಸಾರಸನ್ನು ಬಳಸ್ತಾ ಹೋಗ್ತೀವಿ. ಇದೊಂದು ಸ್ವಲ್ಪ ನೆನ್ಪಿಟ್ಕೋರಿ. ಜರ್ನಲ್ ಬರಂಗಿಲ್ಲ, ನ್ಯೂಸ್ ಪೇಪರ್ ಬರಂಗಿಲ್ಲ, ಎನ್ಸೈಕ್ಲೋಪೀಡಿಯಾ ಅಂತಂದ್ರೆ ಬರೋದಿಲ್ಲ, ಮೂರು ಬರಂಗಿಲ್ಲ ರೀ. ಬಟ್ ಥೆಸಾರಸ ಅಲ್ಲಿರ್ತಕ್ಕಂಥ ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಕ್ವಶನ್. ಈ ಕ್ವಶನ್ನ ನಾಲ್ಕರಿಂದ ಐದು ಸಲ ರಿಪೀಟ್ ಆಗಿತ್ತು ರೀ. ಕ್ವಶನ್ ಪೇಪರ್ ಅಂತ ತೆಗೆದು ನೋಡ್ರಿ. ನನ್ನ ಕ್ಲಾಸ್ನಾಗನೇ, ನನ್ನ ಚಾನಲ್ನಾಗನೇ ರಗಡ್ ಸಲ ನಾನು ಸುಮಾರು ಎಷ್ಟು ಎರಡು ಸಾವಿರದ ಹದಿನೇಳರಲ್ಲಿಂತನೇ ಕ್ವಶನ್ಗಳನ್ನ ಬಿಡಿಸ್ಕೋತ ಬಂದೀನಿ. ಹಿಂದೆ ಹಿಂದೆ ಸಿಗ್ತಾ ಬರ್ತಾವೆ ನಿಮಗೆ. ಹುಡ್ಕೋತ ಹುಡ್ಕೋತ ಹೋದಂಗೆ ಅಲ್ಲಿ ಕ್ಲಾಸ್ ಲಿಸ್ಟ್ ತೆಗೆದ್ರೆ ನೀವು ಸಿಗ್ತಾವ. ನಿಮಗೆ ಟೈಮ್ ಫ್ರೀ ಇದ್ದಾಗ ಬಿಡಿಸ್ಕೋತ ಹೋಗ್ರಿ. ಯಾಕಂದ್ರೆ ಎಷ್ಟು ಕ್ವಶನ್ಗಳನ್ನ ಬಿಡಿಸ್ತಿರಲ್ಲ, ಇದೇ ಕ್ಲಾಸ್ ಅಂತಲ್ಲ, ನೀವು ಬೇಕಾದ ಕ್ವಶನ್ ಪೇಪರ್ ಮುಂದಿಟ್ಟುಕೊಂಡು ಬಿಡಿಸ್ಕೊತೂ ಹೋಗ್ಬೋದು. ಕ್ವಶನ್ ಪೇಪರ್ ಸೀರೀಸನ್ನು ಸೆಟ್ ತರಿಸ್ರಿ, ಆ ಸೆಟ್ಗಳನ್ನು ಬಿಡಿಸ್ಕೊತ ಹೋಗ್ರಿ. ಎರಡು ಸಾವಿರದ ಹದಿನೇಳರ ಹೆಂಗೆ ಕೇಳೋಣ, ಎರಡು ಸಾವಿರದ ಇಪ್ಪತ್ತರ ಹೆಂಗೆ ಕೇಳೋಣ, ಇಪ್ಪತ್ತೊಂದರ ಹೆಂಗೆ ಕೇಳೋಣ, ಇಪ್ಪತ್ತೆರಡರ ಹೆಂಗೆ ಕೇಳೋಣ, ಇಪ್ಪತ್ತ್ಮೂರ ಹೆಂಗೆ ಕೇಳೋಣ. ಇದು ಕ್ವಶನ್ ಪೇಪರ್ ಮುಗಿತ್ರಿ. ಆಮೇಲೆ CTET ಕ್ವಶನ್ ಪೇಪರ್ ಅಂತ ತರಿಸ್ರಿ. CTET ಸಿಟೆಟ್ನಾಗ ಯಾವ ರೀತಿ ಕ್ವಶನ್ ಕೇಳೋಣ, ಒಂದು ಕ್ವಶನ್ ಪೇಪರ್ನಾಗ ನಮಗೆ ಸುಮಾರು ಕ್ವಶನ್ಗಳು ಸಿಗ್ತಾವ, ಅದರಿಂದ ಎಷ್ಟೋ ನಾಲೆಜ್ ನಮಗೆ ಎಕ್ಸಾಮಿಗೆ ಸಿಗ್ತಾ ಬರ್ತದ ನೋಡ್ರಿ. ಥೆಸಾರಸ್ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ, ಇದನ್ನು ನೆನ್ಪಿಟ್ಟುಕೋರಿ. Next question, the method which come the method which comes as a reaction against grammar translation. Translation ಉಪಯೋಗನೇ ಇಲ್ಲರಿ, ಡೈರೆಕ್ಟ್ ಮೆಥಡ್ ಆಗ್ತದೆ. ಡೈರೆಕ್ಟ್ ಮೆಥಡನ್ನು ನಾವು ಈಗ ಬಳಸುವುದು ಕಮ್ಮಿ ಮಾಡೀವಿ. The method which comes as a reaction against grammar translation method is direct method ಅಂತ ಕರಿತೀವಿ. ಇದು ಕ್ವಶನ್ಸ್ ಅಂತ ರಿಪೀಟ್ ಆಗೈತಿ, ಒಂದು ಸ್ವಲ್ಪ ನೆನ್ಪಿಟ್ಕೋರಿ. ಯಾಕಂದ್ರೆ ಟೀಚಿಂಗ್ ಮೆಥಡ್ಗಳ ಮೇಲೆ ಕ್ವಶನನ್ನು ಕೇಳ್ತಾ ಬರ್ತಾನೆ. ಸೆಂಟೆನ್ಸ್ ಮೆಥಡ್ ಆಗಿರ್ಬೋದು, ಬೈಲಿಂಗ್ವಲ್ ಮೆಥಡ್ ಆಗಿರ್ಬೋದು, ಪ್ಲೇ ಲರ್ನ್ ಮೆಥಡ್ ಆಗಿರ್ಬೋದು. ಈ ಒಂದು ಮೆಥಡ್ಗಳ ಮೂಲಕ ಅಂದ್ರೆ ಅಲ್ಲಿ ಈಗ ಸದ್ಯಕ್ಕೆ ಏನು ಕೇಳ್ತಾನೆ, ಡೈರೆಕ್ಟ್ ಮೆಥಡ್ ಬಗ್ಗೆ ಕ್ವಶನ್ ಕೇಳೋಣ. ಆಮೇಲೆ ಸೆಂಟೆನ್ಸ್ ಮೆಥಡ್ ಕೇಳ್ತಂತಂದ್ರೆ ಸೆಂಟೆನ್ಸ್ ಮೆಥಡ್ ಏನಂತ ಕ್ವಶನ್ ಕೇಳ್ತಾನೆ. ಪ್ಲೇ ಲರ್ನ್ ಮೆಥಡ್ ಅಂತಂದ್ರೆ ಆಟಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ ಕೇಳ್ತಾನೆ. ಆಮೇಲೆ ಬೈಲಿಂಗ್ವಲ್ ಅಂತಂದ್ರೆ ಏನು ರೀ, ದ್ವಿಭಾಷಾ ಪದ್ಧತಿಯ ಮೇಲೆ ಕ್ವಶನ್ಗಳನ್ನು ಕೇಳ್ತಾ ಬರ್ತಾನೆ. ಇನ್ next question, total physical response activities are useful in developing learners dash skill. ನೋಡ್ರಿ, total physical response, total physical response ಎಂಥ ರೆಸ್ಪಾನ್ಸ್ ಇಲ್ಲಿ? Total physical response activities are useful ಅಂದ್ರೆ ಈಗ ಫಿಸಿಕಲ್ ಆಗಿ ನೀವು ಆ್ಯಕ್ಟಿವಿಟಿ ಮಾಡಿ ಮಗುವಿನಲ್ಲಿ ಯಾವ ಒಂದು ಕೌಶಲ್ಯವನ್ನು ಡೆವಲಪ್ ಮಾಡಬಹುದು, ಎಂಥ ಒಂದು ಕೌಶಲ್ಯವನ್ನು ಡೆವಲಪ್ ಮಾಡಬಹುದು, ರೈಟಿಂಗ್ ಮಾಡ್ಬೋದು, ರೆಫರೆನ್ಸ್ ಮಾಡ್ಬೋದು, ರೀಡಿಂಗ್ ಮಾಡ್ಬೋದು, ಲಿಸ್ನಿಂಗ್ ಮಾಡ್ಬೋದು. ನೋಡಿರಿ, ಒಂದೊಂದು ಮಗು ಭಾಷೆಯನ್ನು ಅಚ್ಚುಕಟ್ಟಾಗಿ ಪ್ರಾರಂಭದಿಂದಲೇ ಕಲಿಬೇಕಂತಂದ್ರೆ ಅದು ಲಿಸನ್ ಮಾಡಬೇಕು. ನೋಡಿರಿ, ನಾವು ಫಿಸಿಕಲ್ ಆ್ಯಕ್ಟಿವಿಟಿಗಳನ್ನ ಮಾಡಿಸ್ತಿರ್ತೀವಲ್ಲ, ಆ ಶಬ್ದಗಳನ್ನ ಕೇಳೋದ್ರ ಮೂಲಕ ಆಗಿರ್ಬೋದು, ಆಮೇಲೆ ಪ್ರೊನೌನ್ಸಿಯೇಷನ್ಗಳನ್ನ ಹೇಳೋದ್ರ ಮೂಲಕ ಆಗಿರ್ಬೋದು, ಪ್ರೊನೌನ್ಸಿಯೇಷನ್ಗಳನ್ನ ಎಲ್ಲ ಮಕ್ಕಳೊಂದಿಗೆ ಚರ್ಚೆ ಮಾಡೋದಾಗಿರ್ಬೋದು. ಟೋಟಲ್ ಫಿಸಿಕಲ್ ರೆಸ್ಪಾನ್ಸ್ ಆ್ಯಕ್ಟಿವಿಟೀಸ್ ನೋಡ್ರಿ ಎಷ್ಟು ಚಂದ ಐತಿ, ಆ ಶಬ್ದದಾಗನೇ ಬಂತು ಉತ್ತರ ಅದು. Total physical response activities are useful in developing learners listening skill. ಭಾಳ ಮುಖ್ಯ ಆಗ್ತದೆ ರೀ, ಒಂದೊಂದು ವಾಕ್ಯನೂ ನಮಗೆ ಇಂಪಾರ್ಟೆಂಟ್ ಆಗ್ತಾ ಬರ್ತದೆ, ನೆನ್ಪಿಟ್ಕೋರಿ. Okay, the activity which facilitate, ಭಾಳ ಮುಖ್ಯ ರೀ ಒಂದೊಂದು ಶಬ್ದನು. The activity which facilitate the speaking skill of learning is role play. ನೋಡ್ರಿ, activity which facilitate speaking skill, ಎಂಥ ಸ್ಕಿಲ್ ರೀ? ಈಗ ಎದಕ್ಕದು ಉಪಯೋಗ ಆಗ್ತದ? ಸ್ಪೀಕಿಂಗ್ ಸ್ಕಿಲ್ ಮಗುವಿನಲ್ಲಿ ಬೆಳವಣಿಗೆ ಆಗ್ಬೇಕಂತಂದ್ರೆ ನೋಡ್ರಿ, ಡೆಡಿಕೇಶನ್ ಆಗೋದಿಲ್ಲ, ಇದು ಸಾರಿ ರೀ, ಡಿಕೇಶನ್ ಆಗೋದಿಲ್ಲ, ಕ್ರಾಸ್ ವರ್ಡ್ ಪಜಲ್ ಆಗೋದಿಲ್ಲ, ಎಡಿಟಿಂಗ್ ಆಗೋದಿಲ್ಲ, ರೋಲ್ ಪ್ಲೇ. ಆ ಮಗು ರೋಲ್ ಪ್ಲೇಯಲ್ಲಿ ತೊಡಗ್ತಾ ಹೋದಂಗೆ ಅಂದ್ರೆ ನಾಟಕಾಭಿನಯ ಅಂತ ಕರಿತೀವಲ್ಲ ರೋಲ್ ಪ್ಲೇನ, ಅದರ ಮೂಲಕ ಮಗು ತೊಡಗ್ತಾ ಹೋದಂಗೆ ಅವನಲ್ಲಿ ಯಾವ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಆಗ್ತದೆ ರೀ, ಅದು ಸ್ಪೀಕಿಂಗ್ ಸ್ಕಿಲ್ ಡೆವಲಪ್ಮೆಂಟ್ ಆಗ್ತಾ ಬರ್ತದೆ. ತುಂಬ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಐತಿ. Next question, There are eight diphthongs in English language. ಇದು ನಾಲ್ಕು ಸಲ ರಿಪೀಟ್ ಆಗಿತ್ತು ರೀ ಕ್ವಶನ್, ನೆನ್ಪಿಟ್ಕೋರಿ. ಎಷ್ಟು ಡಿಫ್ಥಾಂಗ್ಸ್ ಅದಾವ್ರಿ? ನಾ ಎಷ್ಟು ಎಂಟು ತರಹದ ಡಿಫ್ಥಾಂಗ್ಸ್ಗಳು ಬರ್ತಾ ಹೋಗ್ತಾವ. ಅಂದ್ರೆ ಮೊನೋಫ್ಥಾಂಗ್ಸ್, ಡಿಫ್ಥಾಂಗ್ಸ್ ಅಂತ ಬರ್ತಾವೆ. ಸಿಂಪಲ್ ಆಗಿ ನಾವು ಸಣ್ಣವರಿದ್ದಾಗ ಕಲ್ತಿರ್ತೀವಿ. ಅಂದ್ರೆ ಎರಡು ಉಚ್ಚಾರಗಳೊಂದಿಗೆ ಆ ಶಬ್ದಗಳು, ಎರಡು ಸ್ವರ ಉಚ್ಚಾರಗಳೊಂದಿಗೆ ಶಬ್ದ ನಾವು ಉಚ್ಚಾರ ಮಾಡ್ಕೋತ ಬಂದ್ವಿ ಅಂತಂದ್ರೆ ಅದನ್ನು ನಾವೇನಂತ ಕರಿತೀವಿ? ಡಿಫ್ಥಾಂಗ್ಸ್ ಅಂತೇಳಿ ಕರಿತಾ ಬರ್ತೀವಿ. ಇಲ್ಲಿ ನೋಡ್ರಿ, ಕಾಯಿನ್ ಅಂತಕ್ಕಂಥ ಒಂದು ವರ್ಡ್ ಐತಿ. ಇಲ್ಲಿ ಆಯ್, ಕಾಯ್, ಓಯ್ ಉಚ್ಚಾರ ನೋಡ್ರಿ, ಆಯ್. ಆಮೇಲೆ ಡಿಸ್ಟ್ರಾಯ್, ಓಯ್, ಟೌನ್, ಓ you, ಔ, ಟೌನ್, ಈ ರೀತಿ ಎರಡು ಸಲ. ಹೌದು, ಮತ್ತೆ ಬೋಧನೆ ಮಾಡ್ಬೇಕಂದ್ರೆ ಇದೇ ಥರನೇ ಮಕ್ಕಳಿಗೆ ಮಾಡಿದ್ರೆ ಅರ್ಥ ಆಗ್ತಾ ಹೋಗ್ತೈತಿ. ಡಿಫ್ತಾಂಗ್ಸ್, ಡಿ ಅಂತಂದ್ರೆ ಎರಡು, ಥಾಂಗ್ಸ್ ಅಂತಂದ್ರೆ ಸೌಂಡ್ ಅಂತಕ್ಕಂಥ ಅರ್ಥ ಕೊಡ್ತೈತಿ. ಡಿಫ್ತಾಂಗ್ಸ್, ಕಾಯಿನ್, ಎರಡು ಸ್ವರಗಳು ಬಂದಾವಲ್ಲ. ಆಮೇಲೆ ಡಿಸ್ಟ್ರಾಯ್, ಓ ವೈ, ಟೌನ್, ಟೌನ್, ಈ ರೀತಿ ಆಗಿರ್ತಕ್ಕಂಥ ಶಬ್ದಗಳಿಗೆ ನಾವು ಡಿಫ್ತಾಂಗ್ಸ್ ಅಂತೇಳಿ ಕರಿತಾ ಬರ್ತೀವಿ. ಹಾಗಾದ್ರೆ ಎಷ್ಟು ತರಹದ ಡಿಫ್ತಾಂಗ್ಸ್ಗಳದಾವ ಅಂತ ಕ್ವಶನ್ ಕೇಳ್ರಿ. ಎಂಟು ತರಹದ ಡಿಫ್ತಾಂಗ್ಸ್ಗಳು ನಮ್ಮ ಭಾಷೆಯಲ್ಲಿ ಬರ್ತಾ ಹೋಗ್ತಾವೆ ಅಂತಕ್ಕಂಥ ಮಾಹಿತಿ. ಇದೇ ರೀತಿಯಾಗಿ ಕ್ವಶನ್ಗಳನ್ನ ಕೇಳ್ತಿರ್ತಾನ. ಆಮೇಲೆ ಒಂದಿಷ್ಟು ಗ್ರಾಮರ್ ಮೇಲೇನ ಸ್ವಲ್ಪ ಫೋಕಸ್ ಮಾಡಿರಿ. ಬೇಸಿಕ್ ಆಗಿರ್ತಕ್ಕಂಥ ಗ್ರಾಮರ್ ಬುಕ್ಸ್ ಓದ್ಕೋರಿ. ಭಾಳ ಡೆಪ್ತ್ ಗ್ರಾಮರ್ ಮೇಲೆ ಕ್ವಶನ್ ಕೇಳಂಗಿಲ್ಲ. ನಮಗೆ ಬೇಸಿಕ್ ಆಗಿರ್ತಕ್ಕಂಥ ನೌನ, ಪ್ರನೌನ, ಅಡ್ಜೆಕ್ಟಿವ್, ಅಡ್ವರ್ಬ, ಆಮೇಲೆ ಆಕ್ಟಿವ್ ವಾಯ್ಸ್, ಪ್ಯಾಸಿವ್ ವಾಯ್ಸ, ಆಮೇಲೆ ಟೆನ್ಸ್ಗಳು, ಯಾವ ಹೆಲ್ಪಿಂಗ್ ವರ್ಬ್ ಎಲ್ಲಿ ಹಚ್ಚಬೇಕು. ಆಮೇಲೆ ನೋಡ್ರಿ ಕೆಲವೊಂದಿಷ್ಟು ನೋಡೋಣ, ಇದ್ರ ಈ ಕ್ವಶನ್ ಪೇಪರ್ನಾಗ ಒಂದಿಷ್ಟು ಕ್ವಶನ್ ಅದಾವೆ, ಯಾವ್ದ್ರ ಅದ್ರ ಮೇಲೆ ಕ್ವಶನ್ ಆಗ್ಯಾವ ನೋಡೋಣ ಅಂತ. ಓಕೆ, ನೋಡ್ಕೊಂತ ಹೋಗ್ಬಿಡೋಣ, ಯಾಕಂದ್ರೆ ಹೆಲ್ಪ್ಫುಲ್ ಆಗ್ತದೆ. ಮತ್ತೆ ಪ್ರತಿ ಕ್ವಶನ್ನು ನಮ್ಗೆ ಏನರ ಒಂದು ಕಲಿಸಿನೇ ಕೊಡ್ತದೆ. ಎಸ್, ಹ್ಞೂ ನೋಡ್ರಿ ಇಲ್ಲಿ, he is dash N S S N C C cadet who won dash best cadet award. The correct words to be filled in are. ಇದು ಆರ್ಟಿಕಲ್ ಮೇಲೆ ಕ್ವಶನ್ ಕ್ಯಾನ ನೋಡ್ರಿ. ಎನ್ ಪ್ರೊನೌನ್ಸಿಯೇಷನ್ ಭಾಳ ಮುಖ್ಯ. ಅಲ್ಲಿ ಎ ಬರಂಗಿಲ್ಲ ರೀ, ಆ್ಯನ್ ಬರ್ತದ, ಆ್ಯನ್ ಮತ್ತು ದ ಬರ್ತದ. He is he is an N C C cadet who won the best cadet award. ಭಾಳ ಚಂದ ಇರ್ತಾವ್ರಿ. ಭಾಳ ನೀವು ಒಂದು ಯಾವುದಾದ್ರೂ ಒಂದು ಬೇಸಿಕ್ ಆಗಿರ್ತಕ್ಕಂಥ ಗ್ರಾಮರ್ ಬುಕ್ಸನ್ನು ರೆಫರೆನ್ಸ್ ಮಾಡ್ಕೊಂಡು ಓದ್ಕೊಂಡ್ರೆ ಸಾಕು. ಭಾಳ ಜಾಸ್ತಿ ಡೆಪ್ತ್ ಕ್ವಶನ್ ಹೋಗೋದಿಲ್ಲ. ನಮಗೆ ಬೇಸಿಕ್ ಅಂದ್ರೆ ಅಲ್ಲಿ ಏನು ಚೆಕ್ ಮಾಡ್ತಾನೆ ರೀ, ಆ ಒಂದು ಪರಿಕಲ್ಪನೆಯ ಬಗ್ಗೆ ನಮಗೆ ನಾಲೆಜ್ ಐತೋ ಇಲ್ಲೋ, ಈಗ ಆರ್ಟಿಕಲ್ ಬಗ್ಗೆ ನಮಗೆ ತಿಳಿದದೋ ಇಲ್ಲೋ, ಆಮೇಲೆ ಸೆಂಟೆನ್ಸ್ಗಳ ಬಗ್ಗೆ ನಮಗೆ ತಿಳಿದದೋ ಇಲ್ಲೋ, ಈ ರೀತಿ. ಆಮೇಲೆ ಪಾರ್ಟ್ಸ್ ಆಫ್ ಸ್ಪೀಚ್ ಬಗ್ಗೆ ನಮಗೆ ನಾಲೆಜ್ ಐತೋ ಇಲ್ಲೋ, ಈ ರೀತಿ ಚೆಕ್ ಮಾಡ್ಕೋತ ಹೋಗ್ತಿರ್ತಾನೆ ರೀ ಕ್ವಶನ್. ನಮಗೆ ಬೇಸಿಕ್ ಆಗಿರ್ತಕ್ಕಂಥ ನಾಲೆಜ್ ಇತ್ತಂದ್ರೆ ನಾವು ಆರಾಮಾಗಿ ಹಾಕ್ಬೋದು. ಇದ್ರಾಗ ನೋಡ್ರಿ, ಇದನ್ನು ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಐತಿ. The teacher gave the teacher gave dash about the examination to the student. The correct word from to be filled in is. ಇದು ಇನ್ಫಾರ್ಮೇಷನ್ಗೆ ಸಂಬಂಧಪಟ್ಟಂತೆ. ಅಂದ್ರೆ ಅಲ್ಲಿ ಇನ್ಫಾರ್ಮೇಟಿವ್ ಆಗೋದಿಲ್ಲ, ಇನ್ಫಾರ್ಮಿಂಗ್ ಆಗೋದಿಲ್ಲ, ಇನ್ಫಾರ್ಮ್ ಆಗೋದಿಲ್ಲ, ಇನ್ಫಾರ್ಮೇಷನ್ is the ಸರಿಯಾಗಿರ್ತಕ್ಕಂಥ ಉತ್ತರ. ನೋಡ್ರಿ, ಇದನ್ನು ಸೆಂಟೆನ್ಸ್ ಮ್ಯಾಗ ಕ್ವಶನ್ ಐತಿ.
Everyone loves him, everyone loves him. The correct transformation of the sentence is he is loved by everyone. ಭಾಳ ಚಂದ ಐತ್ರಿ ಕ್ವಶನ್ ಇದನ್ನು. ಈ ರೀತಿ ಕ್ವಶನ್ಗಳನ್ನ ಫ್ರೇಮ್ ಮಾಡ್ಕೋತ ಬರ್ತಾನೆ. ನೆಕ್ಸ್ಟ್ ಇದು ನೋಡ್ರಿ, ಇದನ್ನು ಅಷ್ಟೇ ಇಂಪಾರ್ಟೆಂಟ್ ಐತಿ. John, hello Arun, are you going towards the station, sorry stadium? Arun ಹೇಳ್ತಾನ, yes I am, shall I drop you to the sta to the stadium? ಇಲ್ಲಿ ಏನು ಮಾಡಕತ್ತಾನ್ರಿ? ಇಲ್ಲಿ ಎನ್ಕ್ವೈರಿ ನಡೆದದೋ, ಸಜೆಷನ್ ನಡೆದದೋ, ಇವು ಯಾವ ನಡೆದಿಲ್ಲ. ಇಲ್ಲಿ ಆಫರಿಂಗ್ ಹೆಲ್ಪ್ ಅವನಿಗೆ ಅಲ್ಲ, ಆ are you going towards the station ಅಂತೇಳಿ ಅವ ಕೇಳಕತ್ತಾನ. Yes I am, shall drop you to the stadium, ನಾನು ನಿನಗೆ ಡ್ರಾಪ್ ಮಾಡಲೇನು? ಇದು ಎದ್ರಾಗ ಬರ್ತದ್ರಿ? ಆಫರಿಂಗ್ ಹೆಲ್ಪ್. ಈ ರೀತಿಯಾಗಿರ್ತಕ್ಕಂಥ ಫ್ರೇಮ್ಗಳ ಮೇಲೆ ಆಕ್ಟಿವೈಸ್ ಪ್ಯಾಸಿವೈಸ್ ಮೇಲೆ ಕ್ವಶನ್ ಆಗ್ತವ, ಸೆಂಟೆನ್ಸ್ಗಳ ಮೇಲೆ ಕ್ವಶನ್ ಆಗ್ತವ, ಹ್ಮ್? ಅಲ್ಲಿರ್ತಕ್ಕಂಥ ಪ್ರಕಾರಗಳ ಬಗ್ಗೆ ಕ್ವಶನ್ ಆಗ್ತವ. Ravi was so happy that he went to the theatre to watch a movie with his friends. The correct infinitive, infinitive ಅಂದ್ರೆ ಟು have, to ಎಲ್ಲಿ ಬಂತಂದ್ರೆ ಅಲ್ಲಿ ಇನ್ಫಿನಿಟಿವ್ ಇದ್ದೇ ಇರ್ತದೆ. ಟು ವಾಚ್ ನೋಡ್ರಿ, ಅಷ್ಟು ಸಿಂಪಲ್ ಐತಿದು. ಆರಾಮಾಗಿ ಈ ರೀತಿಯಾಗಿರ್ತಕ್ಕಂಥ ಕ್ವಶನ್ಗಳನ್ನು ನಾವು ತೆಗಿತಾ ಹೋಗ್ಬೋದು. ಓಕೆ, ನೆಕ್ಸ್ಟ್ ಕ್ಲಾಸ್ನಾಗ ಇದು ಅಂತೂ ಪೇಪರ್ ಒನ್ನಲ್ಲಿ ಇರ್ತಕ್ಕಂಥ ಕ್ವಶನ್ಗಳು ರೀ. ಈ ನೆಕ್ಸ್ಟ್ ಏನು ಮಾಡೋಣ, ಪೇಪರ್ ಟೂನಲ್ಲಿ ಕೇಳಿರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪೇಪರ್ ಟೂನಲ್ಲಿ ಯಾವ ರೀತಿ ಕ್ವಶನ್ಗಳಾಗ್ಯಾವ, ಅಲ್ಲಿನೂ ನಮಗೆ ಸುಮಾರು ಕ್ವಶನ್ಗಳು ಸಿಗ್ತಾವೆ ರೀ. ಯಾಕಂದ್ರೆ ಇಪ್ಪತ್ತರಿಂದ ಮೂವತ್ತು ಕ್ವಶನ್ಗಳು ನಮಗೆ ಬಿಡ್ಸಕ್ಕೆ ಸಿಗ್ತಾವೆ. ಅಲ್ಲಿನೂ ಪೇಪರ್ ಒನ್ ಫಸ್ಟ್ ಲ್ಯಾಂಗ್ವೇಜ್ ಯಾರು ಇಂಗ್ಲೀಷ್ ಬರೀತೀರಿ ಅಲ್ಲಿನೂ ಕ್ವಶನ್ ಇರ್ತಾವ, ಸೆಕೆಂಡ್ ಲ್ಯಾಂಗ್ವೇಜ್ ಯಾರು ಇಂಗ್ಲೀಷ್ ಬರೀತೀರಿ ಅಲ್ಲಿನೂ ಕ್ವಶನ್ ಇರ್ತಾವ. ನಮಗೇನ್ರಿ ಪ್ರಾಕ್ಟೀಸ್ ಮಾಡ್ಬೇಕು ಮಾಡ್ಬೇಕಂತಂದ್ರೆ ಕ್ವಶನ್ಗಳನ್ನ ಹುಡುಕಿ ಹುಡುಕಿ ತೆಗೆದ್ರೆ ನಾವು ಅಭ್ಯಾಸವನ್ನು ಮಾಡ್ಕೋಬೇಕಾಗ್ತದ. ಹ್ಞೂ ನೋಡೋಣ. ಓಕೆ, ಇದು ಮುಗೀತಲ್ಲ. ಇಲ್ಲೊಂದಿಷ್ಟು ಗ್ರಾಮರ್ಗೆ ಸಂಬಂಧಪಟ್ಟಂತೆ ಅದಾವ. Everyone loved him, the correct transformation of the sentence, he was loved by everyone. Same ಅಲ್ಲಿನೂ ಮ್ಯಾಗ ಸೇಮ್ ಕ್ವಶನ್ ಆಗೈತೆ ನೋಡ್ರಿ, ಅದನ್ನು ಸೇಮ್ ಪ್ಯಾಟರ್ನ್ ಮ್ಯಾಗ. The two boys share the cake dash them. ಇಲ್ಲಿ ಬಿಟ್ವೀನ್, ಇಬ್ಬರ ಮಧ್ಯೆ ಶೇರ್ ಮಾಡ್ಕೊಳಕತ್ತಾರಲ್ರಿ, ಅಲ್ಲೇನು ಬರ್ತದ? ಬಿಟ್ವೀನ್ ಬರ್ತದ. ಇಂಥವು ನಾರ್ಮಲ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳ್ತಾ ಬರ್ತಾನ. Rajan was in Bombay last year, he was was ಬರ್ತದ್ರಿ. ಯಾಕಂದ್ರೆ last year Rajan was is in Bombay ಯಾವಾಗಿದ್ದಾರೆ? Last year ಇದ್ದ, ಮತ್ತು ವಾಸ್ ವರ್ಕಿಂಗ್ ಬರ್ಬೇಕಲ್ಲ, ವಾಸ್ ವರ್ಕಿಂಗ್ ಇನ್ ಬ್ಯಾಂಕ್. ನೋಡ್ರಿ, ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ಗಳನ್ನ ಕೇಳ್ತಾ ಬರ್ತಾನ. ರಾ Rajan was in Bombay last year, he was working in a bank. ಇದನ್ನು ಆರ್ಟಿಕಲ್ ಮೇಲೆ ಕ್ವಶನ್ ಆಗಿತ್ತು ನೋಡ್ರಿ. Ramya went to the market and bought a pen and and the an eraser. ಅಲ್ಲಿ ಉಚ್ಚಾರ ನೋಡ್ರಿ, ಇ ಎ ಬಂತಲ್ಲ, ಆ್ಯನ್ ಬರ್ತದಲ್ಲಿ. An eraser, the correct word to be filled ಯಾವ್ದಾಗ್ತದ್ರಿ ಇಲ್ಲಿ? ಎ ಮತ್ತು ಆ್ಯನ್ ಆಗ್ತದ. ಓಕೆ, ಸ್ವಲ್ಪ ಒಂದು ಸ್ವಲ್ಪ ಅಷ್ಟರಾಗೆ ನೋಡ್ಕೋತ ಹೋಗ್ಬೇಕು. If you had told me I would have, ಅಲ್ಲಿ ಯಾವ್ದು ಬರ್ತದ್ರಿ ಅರ್ಥ? ವುಡ್ have ಬರ್ತದ. ವುಡ್ have help you, ಇಲ್ಲಿ ಕರೆಕ್ಟ್ ವರ್ಡ್ ಯಾವ್ದು ಬರ್ತೈತ್ರಿ? ವುಡ್ have ಬರ್ತದ. ಓಕೆ, ಇಷ್ಟು ಪ್ರಶ್ನೆಗಳು. ಮತ್ತು ನಾವು ನೆಕ್ಸ್ಟ್ ಕ್ಲಾಸ್ನಾಗ ಏನು ಮಾಡೋಣ್ರಿ, ಪ್ರಮುಖವಾಗಿರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ನಾಲ್ಕು ಪೇಪರ್ ಟೂನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮತ್ತು ಭಾಳಷ್ಟು ಜನ ಏನು ಕಮೆಂಟ್ ಮಾಡಕತ್ತೀರಿ, ಹಿಂದಿ ಕ್ಲಾಸ್ಗಳನ್ನು ಮಾಡ್ರಿ ಅಂತ ಕಮೆಂಟ್ ಮಾಡಕತ್ತೀರಿ. ಅವಶ್ಯವಾಗಿ ಮಾಡೋಣ. ಒಂದು ಸ್ವಲ್ಪ ಇದೊಂದು ಇಂಗ್ಲೀಷ್ ಕ್ಲಾಸ್ಗಳು ಮುಗಿಲ್ರಿ, ಆಮೇಲೆ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡಬೇಕಾಗ್ತೈತೆ. ಯಾಕಂದ್ರೆ ಅದನ್ನು ನಾವು ಮಾಡಿಲ್ಲ. ಆ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ, ಎನ್ವೈರ್ನ್ಮೆಂಟ್ ಸೈನ್ಸ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಪೇಪರ್ ಒನ್ನಲ್ಲಿ ಯಾರು ಬರ್ತಿರಲ್ಲ ಇಬ್ಬರಿಗೂ ಅನುಕೂಲಕರ ಆಗ್ತೈತಿ. ಅದು ಸೈನ್ಸ್ನವ್ರಿಗೆ ಅನುಕೂಲಕರ ಆಗ್ತೈತಿ ಮತ್ತು ಆರ್ಟ್ಸ್ ಬ್ಯಾಕ್ಗ್ರೌಂಡ್ನವರಿಗೂ ಅಷ್ಟೇ ಅನುಕೂಲಕರ ಆಗ್ತದೆ. ಅದು ಒಂದಿಷ್ಟು ಕ್ವಶನ್ಗಳನ್ನ ನೋಡಿಕೊಂಡು ಆಮೇಲೆ ಹಿಂದಿ ಕ್ವಶನ್ಗಳನ್ನ ನೋಡ್ಕೋತ ಬರುವಂಥ ಒಂದು ಎರಡು ಮೂರು ದಿನದಾಗ ಆ ಒಂದು ಕ್ಲಾಸನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ಸುಮಾರು ಕ್ವಶನ್ ಪೇಪರ್ಗಳನ್ನ ಬಿಡಿಸೋಣ. ಐದರಿಂದ ಆರು ಕ್ವಶನ್ ಪೇಪರ್ಗಳನ್ನು ನಾನು ಹಿಂದಿ ನಿಮಗೆ ಬಿಡಿಸ್ಕೊಡ್ತೀನಿ. ಅದರಾಗೆ ನಿಮಗೆ ಹೆಚ್ಚಾನೆಚ್ಚು ಯಾವ ರೀತಿ ಮತ್ತೆ ಓದ್ಕೊಳ್ಳಿಕ್ಕೆ ಅನುಕೂಲಕರ ಆಗ್ತೈತಿ, ಮತ್ತು ಯಾರು ಫ್ರೆಷರ್ಸ್ ಅದೀರಿ ಅವರಿಗಂತೂ ಹೆಲ್ಪ್ಫುಲ್ ಆಗೇ ಆಗ್ತೈತಿ, ಮತ್ತು ಯಾರು ಸ್ಕೋರಿಂಗ್ ಆಗಿ ಮತ್ತೆ ಟಿ ಇ ಟಿಯನ್ನು ಕಟ್ತಿರ್ತಿರಲ್ಲ ಅವರಿಗಂತಂದ್ರು ರಿವಿಷನ್ ಆದಂಗೆ ಆಗ್ತದೆ. ಓಕೆ, ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೆ ನಾನು ಮುಂದಿನ ತರಗತಿಯಲ್ಲಿ ನಿಮ್ಮೊಂದಿಗೆ ಭೇಟಿ ಆಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ತರಗತಿಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.